Welcome to Radha channel. ನೋಡಿ ಫ್ರೆಂಡ್ಸ್, ನೆಲ್ಲಿಕಾಯಿ ಸೀಸನಲ್ಲಿ ನೆಲ್ಲಿಕಾಯಿದು ಏನಾರು ದಿನ ಒಂದು ಏನಾರು ಒಂದು ಮಾಡ್ತಾಯಿದ್ರೆ ನಮಗೆ ಎಷ್ಟು ಎಲ್ಲ ಒಳ್ಳೆ ಉಪಯೋಗ ನೋಡಿ. ಕೂದಲು ಉದುರುವುದು ನಿಲ್ಲುತ್ತೆ, ಎಸಿಡಿಟಿ ಕಡಿಮೆ ಆಗುತ್ತೆ ಫ್ರೆಂಡ್ಸ್, ಜೀರ್ಣಕ್ರಿಯೆ ಸಮಸ್ಯೆಗೂ ಒಳ್ಳೆಯದು, ತೂಕ ಇಳಿಕೆಗೆ ಸಹ ಒಳ್ಳೆಯದು ಫ್ರೆಂಡ್ಸ್. ಥೈರಾಯ್ಡ್ ಮತ್ತು ಮಧುಮೇಹಕ್ಕಂತೂ ಅತ್ಯದ್ಭುತವಾಗಿ ಕೆಲಸ ಮಾಡುತ್ತಂತೆ. ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ ಫ್ರೆಂಡ್ಸ್. ಮತ್ತು ಕೂದಲು ನಮಗೆ ಬಿಳಿ ಆಗೋದನ್ನು ಸಹ ತಡೆಯುವ ಶಕ್ತಿ ನೆಲ್ಲಿಕಾಯಿಗಿತ್ತು ಫ್ರೆಂಡ್ಸ್. ರಿಚ್ ಸಿ ವಿಟಮಿನ್ ಹೇಳೋದು ಎಲ್ಲರಿಗೂ ಗೊತ್ತಿದ್ದದೆ. ಹಾಗೆ ನಾವು ಈ ನೆಲ್ಲಿಕಾಯಿ ಸೀಸನಲ್ಲಿ ಏನಾದ್ರು ಒಂದು ಚಿತ್ರಾನ್ನ ಮಾಡ್ಕೊಳ್ಬೋದು, ಉಪ್ಪಿನಕಾಯಿ ಮಾಡಿ ಇಟ್ಕೊಂಡ್ರೆ ಮತ್ತು ಉಪ್ಪಿಗೆ ಹಾಕಿ ಇಟ್ಕೊಳ್ಳೋಕೆ ಫ್ರೆಂಡ್ಸ್. ಏನು ಸಹ ಸಿಕ್ಕಿದ್ರೆ ಒಳ್ಳೆ. ಇದಂತೂ ನಾವು ಏನು ಅಂಗಡಿಯಿಂದ ತಂದದ್ದು ಸಹ ಅಲ್ಲ, ನಮ್ಮ ಕಾಡಲ್ಲೇ ಸಿಕ್ಕುವಂಥ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಹೇಳ್ತಾರಲ್ಲ ಅದು. ಹಾಗೆ ಇದರದ್ದೊಂದು ತಂಬುಳಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗೆಲ್ಲ ಒಂಚೂರು ಹೋಳು ಮಾಡ್ಕೊಂಬ ತಂಬುಳಿಗೆ. ಒಂಚೂರು ಬಾಣಲಿ ತುಪ್ಪ ಹಾಕೊಂಡಿದೆ, ಒಂಚೂರು ಜೀರಿಗೆ ಫ್ರೆಂಡ್ಸ್, ಹಸಿಮೆಣಸು ಹಾಕೊಂಬ. ನೆಲ್ಲಿಕಾಯಿ ಹಾಕೊಂಬ. ಸಾಕು ನೋಡಿ, ಸ್ವಲ್ಪ ಸಾಫ್ಟ್ ಆಯಿತು, ಆಫ್ ಮಾಡುವ. ತೆಂಗಿನಕಾಯಿ ಒಂದು ಕಪ್ ತುರಿದು ಇಟ್ಕೊಂಡಿದೆ, ಮಿಕ್ಸಿಗೆ ಹಾಕೊಂಬ ತೆಂಗಿನಕಾಯಿ. ನೆಲ್ಲಿಕಾಯಿ ಸಹ ಮಿಕ್ಸಿಗೆ ಹಾಕೊಂಬ. ಇದನ್ನು ಹರ್ಕೊಂಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬ. ನೋಡಿ ಫ್ರೆಂಡ್ಸ್, ಬೌಲಿಗೆ ಹಾಕೊಂಬ. ಒಂಚೂರು ಒಗ್ಗರಣೆ ಹಾಕೊಂಡ್ಬಿಡುವ. ಒಂಚೂರು ಹಿಂಗೆ ಹಾಕಂತೈತೆ, ಒಂಚೂರು ಬೇವಿನೆಲೆ ಫ್ರೆಂಡ್ಸ್. ಒಗ್ಗರಣೆ ಸಹ ತಂಬಳಿಗೆ ಹಾಕೊಂಡು ಬಿಡುವ ಅದನ್ನು. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ನೆಲ್ಲಿಕಾಯಿ ತಂಬುಳಿ ರೆಡಿಯಾಗಿದೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.